ಪಾತ್ರವಾಗಿ ಕಥೆಯಾಗಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಭಿನ್ನವಾಗಿದೆ ಆ್ಯಂಡ್ ಒಳ್ಳೆ ಮಜಾ ಕೊಡುತ್ತೆ ಆಡಿಯನ್ಸ್ಗೆ ಅನ್ನೋ ಒಂದು ನಂಬಿಕೆ.
ನಾನು ಹೀರೋ, ಇವ್ರು ಹೀರೋಯಿನ್ ಅನ್ನೋದಕ್ಕಿಂತ ಕತೆ ಹೀರೋ ಇಲ್ಲಿ, ಅದನ್ನ ನಿಮ್ಮನ್ನ ಡ್ರೈವ್ ಮಾಡುತ್ತೆ, ಅದು ಇಂಪಾರ್ಟೆಂಟ್ ಇಲ್ಲಿ. ಇತ್ತೀಚಿನ ದಿನಗಳಲ್ಲಿ ಆ ಥರ ಸಿನಿಮಾಗಳು ತುಂಬ ಕಮ್ಮಿ ಇದೆ.
ಆ್ಯಂಡ್ ಫೀಮೇಲ್ ಕ್ಯಾರೆಕ್ಟರ್ ಇಟ್ಟಾಗ ಅದಕ್ಕೆ ಅಂತ ಚೆನ್ನಾಗಿ ಒಂದು ತೂಕ ಇದ್ರೆ ನಮಗೂ ಒಂದು ಚಾಲೆಂಜ್ ಇರುತ್ತೆ ಏನೋ ಒಂದು ಮಾಡಕ್ಕೆ ಅನ್ನೋದು ಒಂದು ಮಾಡ್ಲೇಬೇಕು ಮಾರ್ರೆ. ಇದು ಚಂದ, ನಾವು ಕ್ಯಾಮ್ರಾ ಮುಂದೆ ನಾವು ಕಾಣಿಸೋದು, ಸುಮ್ಮನೆ ನಾವು ಅಲ್ಲಿ ಕೂತು
ಇಂಟರ್ವ್ಯೂ ಮುಗಿಸಿ ಹೋದ ಮೇಲೆ ಸಾಯಂಕಾಲ ನಿಮಗೆ ಸಮಯ ಇರ್ತದೆ.
<laughs> ಸಾಯಂಕಾಲ ಇರುದಿಲ್ಲ ಮಾರ್ರೆ, ಮನೆಗೆ ಹೋಗಿದ ತಕ್ಷಣ ನಿದ್ದೆ ಬರ್ತದೆ.
ರಾತ್ರಿ ಹನ್ನೆರಡು ಗಂಟೆವರೆಗೂ ಜಿಮ್ ಓಪನ್ ಇರ್ತದೆ.
ಇಲ್ಲ, ಇರುದಿಲ್ಲ ನನಗೆ ರಾತ್ರಿ ಎಲ್ಲ ವರ್ಕೌಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದು ಯಾವ ಜಿಮ್ ನಿಮ್ದು?
ಅದು ಇದೆ ಒಂದು ಅಲ್ಲಿ ಹಾಗೆ ಇಷ್ಟು ಸಾಕು ಇದೆ ಈಗ.
ಇಷ್ಟು ಸಾಕು. ಇದಕ್ಕೆ ಇದಕ್ಕೇನು ಜಾಸ್ತಿ ಮಾತಾಡಿದ್ರೆ ಅಲ್ಲಿ ಅಲ್ಲಿಯವ್ರು ಹುಡ್ಕೊಂಬಂದು ನಮ್ಮನ್ನು ಹೊಡಿತಾರೆ ಈಗ.
ಹೌದು, ಸೊ ನನ್ಗೆ ತಗೊಂಡ್ಮೇಲೆ ಕರೆಕ್ಟಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರಿಗೂ ತೊಂದರೆ ಕೊಡಬಾರ್ದು, ನನ್ಗೂ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇಲ್ಲ ಇದು ಕಷ್ಟ ಆಗತ್ತೆ ಅಂತ ಹೇಳ್ದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. Rithvik ಹಾಗೂ Chaithra Achar ಇವತ್ತು ಇಬ್ರು ನನ್ನ ಜೊತೆ ಇದ್ದಾರೆ, ಮಾತಾಡ್ತೀನಿ. ಹಾಯ್, ನಮಸ್ತೆ.
ನಮಸ್ತೆ ಯಶವಂತ್,
ನಮಸ್ತೆ, thank you.
ನಮಸ್ತೆ Deep, thank you so much.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ?
ನಾನು ಹೇಳೋಣ ಅನ್ಕೊಂಡೆ, ಅಲ್ಲ, ಚೈತ್ರ ಅವ್ರು ಬಂದ ತಕ್ಷಣ ಫುಲ್ ಬ್ಲಶ್ ಆಗ್ತಾರೆ ಆಗ್ಲೇಂದ ಅವರು.
ನಾನು ಹೇಳ್ಬಿಟ್ನಾ? ಹೌದಾ?
ನೋಡಿ, ಆಗ್ ಆಗ್ಲೇ ಈ ಮುಖದಲ್ಲಿ ಈ ಕಡೆ ಇರ್ಲಿಲ್ಲ,
ಇರ್ಲಿಲ್ಲ ಇರ್ಲಿಲ್ಲ,
ಇರ್ಲಿಲ್ಲ.
ಇವಾಗ ಎದ್ದು ಎದ್ದು ಕಾಣಿಸ್ತಾ ಇದೆ ಹಂಗದು.
ಇಬ್ರು ಬರೀ ಹುಡುಗರೇ ಇದ್ರೆ ನಾನು ಏನ್ ಸ್ಮೈಲ್ ಮಾಡ್ಲಿ?
ಪಾಪ, ತಪ್ಪು ನಮ್ದದು.
ಆದ್ರೆ ಒಂದ್ ಹೀರೋಯಿನ್ ಹೀರೋಯಿನ್ ಇತ್ತು ಅಂತ ಅಂದ್ರೆ ಒಂಚೂರು ಮುಗುಳ್ನಾಗೆ ಜಾಸ್ತಿ
ನಿಮ್ದು
ಕರೆಕ್ಟ್ ಕರೆಕ್ಟ್. ಅದು ಅದು ನೀವು ಹೇಳೋದು ಬೇಡ ಬಿಡಿ, ಕಾಣಿಸ್ತಾ ಇದೆ ಅಲ್ಲಿ.
ಬರುತ್ತೆ, ರಿಫ್ಲೆಕ್ಟ್ ಬರ್ತಾ ಇದೆ ಅಲ್ಲ.
ಆ ಅದ್ಭುತವಾಗಿ ಬರ್ತಾ ಇದೆ.
ಚೀಕ್ಸ್ ರೆಡ್ ಆಗ್ತದೆ.
ಅಂದ್ರೆ ಹೆಂಗೆ ಅಂತ ಅಂದ್ರೆ ಹುಡುಗರೆಲ್ಲ ಸ್ವಲ್ಪ ಫಿಸಿಕಲ್ ಆಗಿ ಸ್ವಲ್ಪ ಚೆನ್ನಾಗಿ ಕಾಣ್ತು ಅಂದ್ರೆ ಹೀರೋಯಿನ್ಸ್ ಗಳೆಲ್ಲ ಬರೀ ಸ್ಮೈಲ್ ಅಟ್ರಾಕ್ಟ್ ಮಾಡ್ಬಿಡ್ತಾರಲ್ಲ,
ಹ್ಮ್
ಅಲ್ಲಲ್ಲ, ಅದು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದು ರಿಫ್ಲೆಕ್ಟ್ ತುಂಬಾ ಹೊರ ಆಯ್ತಾ?
ಇಲ್ಲ, ಪರವಾಗಿಲ್ಲ, it's okay.
ಪರವಾಗಿಲ್ಲ ಅಲ್ಲ?
Once in while ತಗೊಳ್ಬೋದು.
S, Marnami ಹಬ್ಬ ಬಗ್ಗೆ ಮಾತಾಡ್ಬೇಕು ಅಂತ ಅನಿಸ್ತಾ ಇದೆ, ಯಾಕಂದ್ರೆ ಆಲ್ರೆಡಿ Marnami ಇಲ್ಲಿದೆ, ನಿಮ್ ಬ್ಯಾಕ್ ಗ್ರೌಂಡ್ Marnami ಇದೆ.
ಹ್ಮ್
ಸೊ Marnami ಅನ್ನೋ ಒಂದು ವೈಬು, ಆ ಒಂದು ಹಬ್ಬ ಯಾವ ರೀತಿ ಆಗಿದೆ?
ತುಂಬಾ ಎಕ್ಸೈಟಿಂಗ್ ಆಗಿದ್ದೀವಿ. ನಾನಂತೂ ತುಂಬಾ ಎಕ್ಸೈಟಿಂಗ್ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದ್ರೆ ತುಂಬಾ ಇಷ್ಟಪಟ್ಟು ಮಾಡಿದ್ದಂಥ ಕತೆ. ಆ್ಯಂಡ್ ಶೂಟ್ ಮಾಡ್ಬೇಕಾದ್ರೂ ತುಂಬಾ ಸ ಎಫರ್ಟ್ಲೆಸ್ ಆಗಿ ಹೋಯ್ತು, ದಿನಗಳು ಹೋಗಿದ್ದು ಗೊತ್ತಾಗ್ಲಿಲ್ಲ. ಆಮೇಲೆ ಅದು ಸೆಟ್ ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು, ಎಲ್ಲರೂ ತುಂಬಾ ಜೋವಿಯಲ್ ಆಗಿ ತುಂಬಾ ಚೆನ್ನಾಗಿತ್ತು, ಒಂದು ಆ ವೈಬೇ ಚೆನ್ನಾಗಿತ್ತು. ಆ್ಯಂಡ್ ಇವರೆಲ್ಲರೂ ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ರು ಆ ಒಂದು ಬಾಂಧವ್ಯ ತುಂಬಾ ಚೆನ್ನಾಗಿ ಇತ್ತು. ಸೊ ಅದು ಒಂದು ಕಾರಣಕ್ಕೆ. ಆ್ಯಂಡ್ ಪಾತ್ರವಾಗಿ ಕಥೆಯಾಗಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ವಿಭಿನ್ನವಾಗಿದೆ ಆ್ಯಂಡ್ ಒಳ್ಳೆ ಮಜಾ ಕೊಡುತ್ತೆ ಆಡಿಯನ್ಸ್ಗೆ ಅನ್ನೋ ಒಂದು ನಂಬಿಕೆ. ಸೊ ಅದೇ ಜೋಶು, ಇವಾಗ ಹೆಂಗೆ ಆಡಿಯನ್ಸ್ ಅದನ್ನು ತಗೊಳ್ತಾರೆ ಆ್ಯಂಡ್ ಅವರೆಲ್ರಿಗೂ ಇದನ್ನು ತಲುಪಿಸ್ಬೇಕು ಅನ್ನೋದೇ ಒಂದು ಓಡಾಟ.
ಹ್ಮ್ ಅಂಡ್ ನಿಮ್ಗೂ ಆ ಒಂದು ಗ್ಯಾಪ್ ಆದ್ಮೇಲೆ ಈಗ ಸಿನಿಮಾ ಮಾಡ್ತಾ ಇರೋದ್ರಿಂದ ಅಂಡ್ ಡೈರೆಕ್ಟರ್ ನಿಮ್ಗೆ ಹಳೆ ಪರಿಚಯ ಇದ್ರು, ಸೊ ರೈಟಿಂಗ್ಗೆ ಅಂತ ಕುತ್ಕೊಂಡಾಗ ಜೊತೆ ನೀವು ಕೂಡ ಏನಾದ್ರು ಇದ್ರ ಇಲ್ಲ ಕಂಪ್ಲೀಟ್ ಆದ್ಮೇಲೆ ನೀವು
Marnami ಹಿಂಗೆ ಮಾ ಅಂತ ಬರ್ದಾಗಿಂದ ಜೊತೆಗಿದ್ದೀನಿ ನಾನು.
ಅವಾಗಿಂದ ಇದ್ದೀರಾ?
ಅಲ್ಲಿಂದ ಕುಂಬಳಕಾಯಿ ಹೊಡೆದು ಎಲ್ಲರ ಜೊತೆ ಅಲ್ಲಿಂದನೂ ಅಂದ್ರೆ ಜೊತೆ ಕ್ಯಾರಿ ಆಗಿದೆ ಎಲ್ಲ ಕೂಡ.
ಸ್ಟಿಲ್ ಇವತ್ತು ಪ್ರಮೋಷನ್ ಅಲ್ಲಿ ಐತೆ.
ರಿಲೀಸ್ ಆದ್ಮೇಲೆ ಇರ್ತೀನಿ.
ಎಸ್,
ಓಕೆ, ಸೊ ಅಲ್ಲಿಂದ ಶುರುವಾಗಿದ್ದು ಜರ್ನಿ ನಿಮ್ಗೆ.
ಹೌದು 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 ಹೌದು.
ಹಾ ಅಂಡ್ ಕರಾವಳಿ ಭಾಗದ ಒಂದು ಸಿನಿಮಾ ಅಂತ ಅಂದಾಗ ನೀವು ರೈಟಿಂಗ್ ಅಲ್ಲೂ ಕೂತ್ಕೊಂಡಾಗ ಒಂದಷ್ಟು ಡಿಸ್ಕಷನ್ ಆಗುತ್ತೆ. ಸೊ ಈ ಭಾಗ ಸಿನಿಮಾ ಅಂತ ಬಂದಾಗ ನನ್ನ ಒಂದು ಹಾವಭಾವ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮಾತಾಡೋ ರೀತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಇರ್ಬೇಕಾದ್ರೆ ಫಸ್ಟ್ ಇಂದಾನು ಆ ಒಂದು ಚರ್ಚೆ ನಡೀತಾ ಇರ್ಬೇಕಾದ್ರೆ ಅಲ್ಲೇ ನೀವು ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತಾ ಇದ್ದ ಅಂತ.
ಅಂದರೆ ಎವ್ರಿ ಸೀನ್ ಬರ್ದಾಗ್ಲೂ ಕೂಡ, ಅಂದರೆ ನಾನು ಅಲ್ಲಿದ್ದಾಗ ಓಕೆ, ಅವಾಗ ನನ್ನ ಸೀರಿಯಲ್ ನಡೀತಾ ಇತ್ತು, ನಿನಗಾಗಿ ಸೀರಿಯಲ್ ಮಾಡ್ತಾ ಇದ್ದೆ.
ಹ್ಮ್
ಫಿಫ್ಟೀನ್ ಡೇಸ್ ನಾನು ಇಲ್ಲಿ ಶೂಟ್ ಮಾಡಲೇಬೇಕಾಗಿತ್ತು. ಎವ್ರಿ ನೈಟ್ ನಂದು ಶೆಟ್ರದು ಫೋನಲ್ಲಿ ಮಾತುಕತೆ, ಏನು ಸೀನ್ ಆಯಿತು ಅವತ್ತು, ಏನು ಬರೆದ್ರು, ಯಾವ ಸೀನ್ ಆಯಿತು, ಏನು ಡೈಲಾಗು ಅಂತ ಫೋನ್ ಮಾಡಿ ಹೇಳ್ತಾಯಿದ್ರು. ಸೊ ಒಂದಿಷ್ಟು ಕರೆಕ್ಷನ್ಸು ಅದೆಲ್ಲ ಮಾತುಕತೆಯಲ್ಲಿ ನಡೀತಾ ಇತ್ತು. ನನಗೊಂದು ಐಡಿಯಾ ಬರ್ತಾ ಇತ್ತು, ಓಕೆ ಚೇತು ಹಿಂಗಿರ್ತಾನೆ ಇವನು, ಹಿಂಗೆ ಬಿಹೇವ್ ಮಾಡ್ತಾನೆ, ಸೊ ಇವ್ನು ಇವ್ನ ಕ್ಯಾರೆಕ್ಟರ್ ಇದು ಅಂತೆಲ್ಲ ತಲೆಯಲ್ಲಿತ್ತು. ಬಟ್ ಪ್ರಾಕ್ಟಿಕಲಿ ಅದು ಮಾಡಬೇಕು ಅಂದಾಗ ನಾವು ವರ್ಕ್ಶಾಪ್ ಅಂತ ನಮ್ಮನೆ ಕರ್ಕೊಂಡು ಹೋದ್ ಮಂಗಳೂರಿಗೆ. ಆವಾಗ ನಾನು ಮಾಸ್ಕು ಕ್ಯಾಪೆಲ್ಲ ಹಾಕೊಂಡು ಅಲ್ಲಿ ಲೋಕಲ್ ಬಸ್ಸಲ್ಲಿ ಓಡಾಡಿದ್ದು. ಅಲ್ಲಿ ಜನಗಳು ಹೆಂಗಿರ್ತಾರೆ, ಹೆಂಗೆ ನಡೀತಾರೆ, ಭಾಷೆ ಹೆಂಗಿರ್ತಾರೆ, ಅವ್ರು ಹೆಂಗೆ ಕೂರ್ತಾರೆ, ನಾವೆಲ್ಲ ಹಿಂಗೆ ಹಿಂಗೆ ಹಿಂಗೆಲ್ಲ ಕೂರ್ತೀವಿ, ಅವ್ರು ಕೂರೋ ಭಾಷೆ ಅಂದರೆ ರೀತಿ ಬೇರೆ ಇರುತ್ತೆ, ನಡೆಯೋ ರೀತಿ ಬೇರೆ ಇರುತ್ತೆ. ಇದಕ್ಕೆಲ್ಲ ಹೋಗಿದ್ವಿ ನಾವು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫಿಶ್ ಮಾರ್ಕೆಟ್ ಹೋಗಿದ್ವಿ. ಅಲ್ಲಿ ಜನ ಹೆಂಗೆ ನಡೀತಾರೆ ನೋಡಬೇಕಿತ್ತು. ಅಂದರೆ ಕಂಪ್ಲೀಟಾಗಿ ಚೇತು ಅಲ್ಲಿರೋ ಒಬ್ಬ ಹುಡುಗ ಅವನು. ಸೊ ಎಲ್ರಿಗೂ ಅವನು ಅಲ್ಲಿರೋ ಹುಡುಗ ಅನಿಸ್ಬೇಕು ಅವನು. ಅದಕ್ಕೋಸ್ಕರ ಇಷ್ಟೆಲ್ಲ ಸ್ವಲ್ಪ ವರ್ಕ್ಶಾಪ್ ಮಾಡಿಕೊಂಡು ಮಾಡಿದ್ದೆ.
ಓಕೆ ಓಕೆ ಈ ಹಿಂದೆ ಡೈರೆಕ್ಟರ್ನ ಮಾತಾಡ್ಸ್ತಾ ಇದ್ದೆ, ನಿಮ್ಮ ಕಾಲ್ ಶೀಟ್ ಕೇಳಕ್ ಬಂದಂತೆ ನೀವೇ ಮಾಡ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ರಂತೆ. ನೀವು ಒಂಚೂರು ಬೇರೆ ಕಡೆ ಬ್ಯುಸಿ ಇದ್ದೀನಿ ಅಂತ ಹೇಳಿ ಆಮೇಲೆ ಹೀರೋಯಿನ್ ಬೇಕಾಗಿದ್ದಾರೆ ಅಂತ ನೀವು ಕೂಡ ಪೋಸ್ಟ್ ಹಾಕೊಂಡಿದ್ರಂತೆ.
ಹೌದು,
ಯಾ ಯಾಕೆ
ಅವರು ಕೇಳಿದ ಡೇಟ್ಸ್ ಅಲ್ಲೇನೆ ನಾನು ಇನ್ನೊಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೆ. ಅಂಡ್ ಅದು ಬೇರೆ ಭಾಷೆ ಆಗಿದ್ರಿಂದ ಆ ಭಾಷೆ ನನ್ಗೆ ಗೊತ್ತೂ ಇರ್ಲಿಲ್ಲ, ಒಂದ್ ಐದ್ ಒಂದ್ ಅಕ್ಷರನೂ ಗೊತ್ತಿಲ್ಲ. ಸೊ ಈಗ ಅದು ಮಧ್ಯ ಬೇರೆ ತಗೊಂಡ್ ಮಾಡೋ ಅದೇ ಡೇಟ್ಸ್ ಇವಾಗ let's say one to fifteen ಅವ್ರ ಡೇಟ್ಸ್ ಅಂದ್ರೆ ಇವ್ರಿಗೂ ಒನ್ ಟು ಫಿಫ್ಟೀನೇ ಬೇಕಿತ್ತು, ಹಂಗಿತ್ತು. ಸೊ ನನ್ಗೆ ಇದು ಚೆನ್ನಾಗಿದೆ ಕತೆ, ಅದು ಚೆನ್ನಾಗಿದೆ, ಬಟ್ ಅದು ಫಸ್ಟೇ ಒಪ್ಕೊಂಡ್ಬಿಟ್ಟಿದ್ರಿಂದ ಕಮಿಟ್ಮೆಂಟ್ ಆಲ್ರೆಡಿ ಕೊಟ್ಟಿದ್ದೆ. ಸೊ ಇದು ಹೆಂಗೆ ಇವಾಗ ಅಡ್ಜಸ್ಟ್, ಸೊ ನನ್ಗೆ ತಗೊಂಡ್ಮೇಲೆ ಕರೆಕ್ಟಾಗಿ ಮಾಡ್ಬೇಕು, ಇಲ್ಲ ಅಂದ್ರೆ ಅವ್ರಿಗೂ ತೊಂದರೆ ಕೊಡಬಾರ್ದು, ನನ್ಗೂ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇಲ್ಲ ಇದು ಕಷ್ಟ ಆಗತ್ತೆ ಅಂತ ಹೇಳ್ದೆ. ಬಟ್ ಕತೆ ಚೆನ್ನಾಗಿತ್ತು, ಇಲ್ಲ ಅನ್ನೋದಕ್ಕೂ ಮನ್ಸಿರ್ಲಿಲ್ಲ, ಬಟ್ ಅರ್ಧ ಮನ್ಸಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟೆ. ಬಟ್ ನನ್ಗೆ ಹೆಂಗೆ ಅಂದ್ರೆ ನಾನ್ ಮಾಡೋಕ್ಕಾಗಿಲ್ಲ, ನನ್ಗೆ ಗೊತ್ತಿರೋರು ಯಾರಾದ್ರೂ ಸಿಕ್ ಮಾಡಿದ್ರೆ ಒಳ್ಳೇದಲ್ವಾ, ಆ ಟೀಮ್ಗೂ ಒಳ್ಳೇದು, ಏನು ನನ್ನ ಫ್ರೆಂಡ್ಸ್ ಯಾರಾದ್ರೂ ಸಿಕ್ಕಿದ್ರು ಒಳ್ಳೇದು ಅಂತ ಅವ್ರ ಪೋಸ್ಟರ್ ಹಾಕಿದಾಗ ನಾನು ತಗೊಂಡು ನಾನು ಶೇರ್ ಮಾಡಿದೆ, ಯಾರಾದ್ರೂ ಏನೋ ನಟಿ ಬೇಕಾಗಿದ್ದಾರೆ ಆಡಿಷನ್ ಕಾಲ್ ಏನ ಏನಿತ್ತು ಅದನ್ನ.
ನಿಮಗೆ ಯಾವ್ದಾದ್ರು ಇನ್ಬಾಕ್ಸ್ ಬಂತ ಆ ಟೈಮಲ್ಲಿ?
ನನಗೆ ಬರ್ಲಿಲ್ಲ, ಬಟ್ ಮೋಸ್ಟ್ಲಿ ಅವ್ರಿಗೆ ಡೈರೆಕ್ಟ್ ಆಗಿ ಮೇಲ್ ಅದು ಪೋಸ್ಟರ್ ಅಲ್ಲಿ ಇತ್ತಲ್ಲ ಆ ಇನ್ಫಾರ್ಮೇಶನ್ ಅವ್ರಿಗೆ ಹೋಗ್ತಿತ್ತೇನೋ ಗೊತ್ತಿಲ್ಲ. ಸೊ ನಾನು ಆ ಒಂದು ಇಂಟೆನ್ಷನ್ ಅಲ್ಲಿ ಶೇರ್ ಮಾಡಿದ್ದುಂಟು. ಅಂಡ್ ಮತ್ತೆ ನನಗೆ ಇನ್ನೊಂದು ಯಾವುದೋ ಒಂದು ಇವೆಂಟ್ ಅಲ್ಲಿ ಚರಣ್ ಅವ್ರು ಸಿಕ್ಕಿದ್ರು. ಚರಣ್ ಅವ್ರು ಸಿಕ್ಕಿ ಏನ್ ಮಾಡ್ತಿದ್ದೀರಾ ಅಂತ ನಾನು ಕೇಳಿ, ನೀವೇನ್ ಮಾಡ್ತಿದ್ದೀರಾ ಅಂತೆಲ್ಲ ಮಾತಾಡ್ತಿರ್ಬೇಕಾದ್ರೆ Marnami ಅಂತ ಒಂದು ಸಿನಿಮಾ ನಿಮಗೆ ಬಂದಿರ್ಬೇಕಲ್ಲ ಅಂತ. ಹಾ ನಿಮ್ಗೆ ಹೆಂಗ್ ಗೊತ್ತು ಅಂದ್ರೆ ನಾನ್ ಮಾಡ್ತಾ ಇದೀನಿ ಅದು ಅಂತ ಹೇಳುದು. ಓ ಹೌದಾ, ನನ್ಗೆ ಡೇಟ್ಸ್ ಈ ತರ ಆಗೋಯ್ತು, ಬಟ್ ಚೆನ್ನಾಗಿತ್ತು, ಏನ್ ಮಾಡಕ್ಕಾಗ್ಲಿಲ್ಲ, ಏ ಅದ್ ನೀವ್ ಮಾಡಿದ್ರೆ ಚೆನ್ನಾಗಿರೋದು ಅಂತ ಎಲ್ಲ ಅವ್ರು ಮತ್ತೆ ಅದೇನೆ ಹೇಳಿದ್ರು. ನಾನು ಈ ಟೀಮ್ ಅವರು ಒಂದ್ ಐದಾರು ಸರ್ತಿ ಬಂದಿದ್ದಾರೆ, ಜೊತೆಗೆ ಓಕೆ ಅದು ಹೋಯ್ತು ಬಿಟ್ಟೆ ಅಲ್ವಾ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದ್ ಸರ್ತಿ ಬಂದಿದೆ. Then I was like ಇದೇನೋ ಡೆಸ್ಟಿನಿ, ಹಂಗ್ ಸುಮ್ನೆ ಸುತ್ತಿ ಬಳಸಿ ಬರಲ್ಲ, ಹೋದ್ರೆ ಹೊಟ್ಟೋಗತ್ತೆ, ಇಲ್ಲ ಅಂದ್ರೆ ಇರತ್ತೆ ಅನ್ನೋ ತರ. ಸೊ ಇದು ಇದು ಕೇಳೇ ಬಿಡೋಣ ಅಂತ ಹೇಳ್ಬಿಟ್ಟು ಅವತ್ ರಾತ್ರಿನೇ ನಾನು ಅವ್ರಿಗೆ ಮೆಸೇಜ್ ಹಾಕ್ದೆ, ರಿಷಿ ಅವ್ರಿಗೆ. ಆ್ಯಂಡ್ ಆಯ್ತಾ, ಫಿಕ್ಸ್ ಆಯ್ತಾ ಅಂತ ಕೇಳಿದಾಗ, ಇಲ್ಲ ಇನ್ನೂ ಹುಡುಕ್ತಾ ಇದೀವಿ ಅಂತ ಹೇಳಿದಾಗ, ರಿಷಿ ನಾನು ಡೇಟ್ಸ್ ತಾನೇ ನೀವು ಮ್ಯಾನೇಜ್ ಮಾಡ್ತೀನಿ ಅನ್ನೋ ಹಂಗೋ ಹಂಗಿದ್ರೆ ನಾನು ಮತ್ತೆ ಕತೆ ಕೇಳ್ತೀನಿ, ಒಂದ್ಸರ್ತಿ ಕೇಳಿ ನೋಡೋಣ ಅಂತ ಹೇಳಿದೆ. Because ನನಗೆ ನಾನು ಫಸ್ಟ್ ಕೇಳಿದ್ದು ಇಂಪ್ಯಾಕ್ಟೇ ಇದೆಯಾ, ಇನ್ನೊಂದ್ಸರ್ತಿ ಸಿಗತ್ತಾ ಅಂತ ಕೇಳಬೇಕಿತ್ತು. ಸೊ ರಿಷಿ ಅವ್ರು ತುಂಬಾ ಚೆನ್ನಾಗಿ ಕತೆ ಹೇಳ್ತಾರೆ, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ತುಂಬಾ ಚೆನ್ನಾಗಿ ನರೇಟ್ ಮಾಡ್ತಾರೆ. ಅಂಡ್ ಎಲ್ಲೂ ಆ ಗೊಂದಲ ಇಲ್ಲ ಅವ್ರ ತಲೆಯಲ್ಲಿ ಆ ಕತೆ ಹೇಳುವಾಗ. ಸೊ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ದಿನಾನೇ ಬಂದ್ರು, ನಾಳೆನೇ ಬರ್ತೀನಿ ಅಂತ ಹೇಳಿ ನೆಕ್ಸ್ಟ್ ದಿನ ಬಂದು ಆ ಕತೆ ಪೂರ್ತಿ ಹೇಳಿ, ಅಂಡ್ I think ಅವ್ರ ಜೊತೆ ಇ ಪಿನೂ ಬಂದಿದ್ರು ಅನ್ಸುತ್ತೆ ಅವತ್ತೇ ಎಲ್ಲ ಓಕೆ ಚೆನ್ನಾಗಿದೆ ಮಾಡ್ತೀನಿ ಅಂತ ಹೇಳಿ ಅದೇ ಫಿಕ್ಸ್ ಆಗಿ ಹೊರಟಿದ್ದು. ಅಂಡ್ ಇವತ್ತು ಇಲ್ಲಿ ಬಂದು ಪ್ರಮೋಟ್ ಮಾಡ್ತೀವಿ.
ಅಂಡ್ ನೀವು ಚೂಸಿನ ಕತೆ ಆಯ್ಕೆಯಲ್ಲಿ?
ಹ್ಞೂ, ಅಂದ್ರೆ ನನ್ಗೆ ಕಥೆಗೆ ಎಲ್ಲಾ ಪಾತ್ರಗಳು ಮುಖ್ಯ ಆಗಿರ್ಬೇಕು ಅನ್ನೋ ಸಿನಿಮಾಗಳು ತುಂಬಾ ಇನ್ ಇನ್ ಜನರಲ್ ಅಟ್ರಾಕ್ಟ್ ಮಾಡುತ್ತೆ ಜಾಸ್ತಿ. ಅಂಡ್ ಫೀಮೇಲ್ ಕ್ಯಾರೆಕ್ಟರ್ ಇಟ್ಟಾಗ ಅದಕ್ಕೆ ಅಂತ ಚೆನ್ನಾಗಿ ಒಂದು ತೂಕ ಇದ್ರೆ ನಮಗೂ ಒಂದು ಚಾಲೆಂಜ್ ಇರುತ್ತೆ ಏನೋ ಒಂದು ಮಾಡಕ್ಕೆ ಅನ್ನೋದೊಂದು. ಸೊ ಅದನ್ನ ಜಾಸ್ತಿ ನೋಡ್ತೀನಿ. ಅಂಡ್ ಈ ಫಿಲ್ಮಲ್ಲಿ ಅದು ನಂಗೆ ತುಂಬಾನೇ ಇತ್ತು, ವೆರಿ ಚಾಲೆಂಜಿಂಗ್ ಕ್ಯಾರೆಕ್ಟರ್, ನಾನು ಅಲ್ಲದೆ ಇರೋ ಒಂದು ಪಾತ್ರ. ಸೊ ಹಾಗಾಗಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟೆ.
ಇನ್ನೊಂದು ನಾನು ಹೇಳಬೇಕು, ಸಾರಿ ಬಿಡಿದಕ್ಕೆ. ಇವ್ರು ನೋಡಿ, ಅಂದರೆ ಇವ್ರಿಗೆ ಆಗಲಿಲ್ಲ ಸಿನಿಮಾ, ಅದು ಡೇಟ್ ಸಮಸ್ಯೆ ಆಯಿತು, ಹಿಂಗೇನೋ ಆಯಿತು. ಇವರು ಅದನ್ನ ಪೋಸ್ಟ್ ಮಾಡೋದು ಇದೆಯಲ್ಲ, ಎಲ್ಲರೂ ಆ ಮನಸ್ಥಿತಿ ಇರಲ್ಲ. ಅಂದರೆ ನಂಗೆ ಸಿಕ್ಕಿಲ್ಲ ಹೋಗ್ಲಿ ಬಿಡಾಕ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಇವರು <laughs> ಆ ಥರ ಮನಸ್ಥಿತಿ ಇರುವಂಥ ಒಂದು ಜಗತ್ತಲ್ಲಿ ನಂಗೆ ಸಿಕ್ಕಿಲ್ಲ, ಬಟ್ ಕತೆ ಚೆನ್ನಾಗಿದೆ, ಟೀಮ್ ಚೆನ್ನಾಗಿದೆ, ಇನ್ಯಾರಿಗೂ ಅದು ಯೂಸ್ ಆಗಲಿ ಅಂತ ಇವರೇ ಇನಿಷಿಯೇಟಿವ್ ತಗೊಂಡು ಸ್ಟೋರಿ ಹಾಕಿ ಇವ್ರು ಮೆನ್ಷನ್ ಮಾಡ್ತಾರೆ ಅಂತಂದರೆ ಅದು ಆ್ಯಕ್ಚುಲಿ ಅಪ್ರಿಷಿಯೇಟ್ ಮಾಡ್ಬೇಕು.
ನಿಂಗೆ ಸಿಕ್ಕಿಲ್ಲ ಅಂದ್ರೆ ನನಗೂ ಸಿಗಲ್ಲ.
ಈ ಥರದ ಮನಸ್ಥಿತಿಗಳು ಬೇಕು ಆ್ಯಕ್ಚುಲಿ ನಮಗೆ.
Thank you.
S,
ಅದಕ್ಕೆ ಅದನ್ನೇ ನೋಟಿಸ್ ಮಾಡಿ ಕ್ವಶನ್ ಕೇಳಿದ್ದು.
ನೀವು ಟ್ಯಾಲೆಂಟೆಡ್ ಆಗಿದ್ರೆ ಬಿಡಿ.
ಅಂಡ್ ಇದೇ ಕೇಳಕ್ ಬಂದೆ, ಈಗ ಕೆಲವು ಕೆಲವು ಚೂಸಿ ಚೂಸಿ ಆಗಿರ್ತಾರೆ, ಇಂಥ ಈಗ ನನ್ನ ಪಾತ್ರಕ್ಕೆ ಎಷ್ಟು ತೂಕ ಇದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ನೋಡ್ತಾರೆ. ಅಂಡ್ ಈಗ ನಿಮ್ಗೂ ಒಂದು ಸಿನಿಮಾ ಬೇಕು, ನಾನು ಸಿನಿಮಾ ಮಾಡ್ಬೇಕು ಅಂತ ಅಂದಾಗ ಹಿಂದೆ ಮಾಡಿದಷ್ಟು ವರ್ಕ್ ಆಗಿಲ್ಲ, ನೆಕ್ಸ್ಟ್ ಮಾಡೋದು ಮತ್ತೇನಾದ್ರೂ ಆಗ್ಲಿಲ್ಲ ಅಂದ್ರೆ ಕೈ ಸುಟ್ಕೊಂಡ್ಬಿಡ್ತೀನಿ, ಮತ್ತೆ ನನಗಿನ್ನೂ ಆ ತರ ಒಂದ್ ಆದಾಗ ಚೂಸಿ ಅನ್ನೋದು ಮುಖ್ಯ ಆಗತ್ತಾ, ಇಲ್ಲ ಇವಾಗ ಬಂದಿದೆ ಮಾಡ್ಬೇಡ ಅನ್ನೋದು ಮುಖ್ಯ ಆಗತ್ತಾ?
ಇದರಲ್ಲಿ ಎರಡು ಪರ್ಸ್ಪೆಕ್ಟಿವ್ ಬರುತ್ತೆ. ಒಂದು, ಫಿನಾನ್ಷಿಯಲಿ ನಾವು ಹೆಂಗಿದ್ದೀವಿ ಅಂತ ನೋಡ್ಕೋಬೇಕು ಫಸ್ಟು. ಫಿನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀವ, ಆವಾಗ ಚೂಸಿ ಆಗಲೇಬೇಕು ನೀವು. ಯಾಕೆ ನಿಮಗೆ ಓಕೆ ಬ್ಯಾಕಪ್ ಇದೆ, ಇಲ್ಲಿ ಒಳ್ಳೆ ಸಿನಿಮಾ ಕೊಡೋಣ ಅಂತ ಹೋಗ್ಬೋದು. ಇಲ್ಲ ಫಿನಾನ್ಷಿಯಲಿ ಸ್ವಲ್ಪ ವೀಕ್ ಆಗಿದ್ದೀವಿ ಅಂದಾಗ ನೀವು ಬಂದಿರೋ ಸಿನಿಮಾ ತೊಗೋಬೇಕು, ಯಾಕಂದ್ರೆ ನೀವು ಸರ್ವೈವ್ ಆಗಬೇಕು. ಮುಂದೊಂದು ದಿನ ಒಳ್ಳೆ ಸಿನಿಮಾ ಕೊಡ್ತೀರಾ, ಬಟ್ ನೀವು ಅಲ್ಲಿವರೆಗೆ ಸರ್ವೈವ್ ಆಗಬೇಕಲ್ಲ, ಅದಕ್ಕಿಂತ ತೊಗೋಬೇಕಾಗುತ್ತೆ. ಬಟ್ ಇವಾಗ ನಾನಿರೋ ಕಂಡೀಷನ್ಗೆ ಚೂಸ್ ಆಗಿದ್ದೀನಿ. ಎಸ್, ಖಂಡಿತವಾಗ್ಲೂ ನಾನು ಅಂದರೆ ಒಳ್ಳೆ ಸಿನಿಮಾ ಕೊಡಬೇಕು ಅಂತಲೇ ಡಿಸೈಡ್ ಆಗಿದ್ದೀನಿ. ಅದಕ್ಕೆ ಎಕ್ಸಾಂಪಲ್ ಇದೆ.
ಇವಾಗ ನೀವು ಕರಾವಳಿ ಕುವರಿನೇ ಆಗ್ಬಿಟ್ಟಿದ್ದೀರಾ, ಯಾಕಂದ್ರೆ ಅಲ್ಲಿನ ಸಿನಿಮಾಗಳಲ್ಲೇ ಜಾಸ್ತಿ ಕಾಣಿಸ್ಕೊಳ್ತಾ ಇರುವಂತದ್ದು, ಹೆಂಗ್ ಕನೆಕ್ಟ್ ಆಗ್ತಾ ಇದೆ ಅಂತ. ಯಾಕಂದ್ರೆ ಡೈರೆಕ್ಟರ್ಗೂ ಕೇಳ್ಬೇಕಾದ್ರೆ ಬರಿಬೇಕಾದ್ರೆ ಚೈತ್ರ ಅಂತಾನೆ ಫಿಕ್ಸ್ ಆಗಿದ್ರಂತೆ, ಅದಕ್ಕೆ ಅವ್ರಿಗೆ ಬೇರೆ ಯಾರು ಸೂಟೇ ಆಗಿಲ್ಲ ಕ್ಯಾರೆಕ್ಟರ್ಗೆ, ನೀವೇ ಫಿಕ್ಸ್ ಆಗಿರೋದ್ರಿಂದ ಹೆಂಗ್ ನಿಮ್ಗೆ ಹುಡ್ಕೊಂಡ್ ಬರ್ತಾ ಇದೆ ಅಂತ.
ಸಿ, ಅದೊಂದು ಎಲ್ಲಾ ಆರ್ಟಿಸ್ಟ್ದು ಒಂದು ತಪಸ್ಸು, ಹಿಂಗೆ ಡೈರೆಕ್ಟರು ಯಾರೋ ಒಬ್ರು ನನ್ನನ್ನು ಇಟ್ಕೊಂಡು ಬರೀಲಿ ಅನ್ನೋದು.
ಕರೆಕ್ಟ್.
ಸೊ ಅದ್ ನೆರವೇರ್ತಾ ಇದೆ ಅಂದ್ರೆ ನಾನು ಹಿಂದಿನ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದೀನಿ, ಇಲ್ಲ ಈ ಜನ್ಮದಲ್ಲಿ ಕರೆಕ್ಟಾಗಿ ಏನೋ ಮಾಡ್ಕೊಂಡು ಹೋಗ್ತಾ ಇದೀನಿ ಅಂತ. ಸೊ ನನ್ಗೆ ಅದು ನಾನು ಯಾವಾಗ್ಲೂ ಕೃತಜ್ಞಳು ನನ್ನ ಡೈರೆಕ್ಟರ್ಗೆ. ಹಂಗೆ ಹೇಳೋದಕ್ಕೇನೆ ನನಗೆ ಖುಷಿ, ನನ್ಗೆ ತುಂಬಾ I am very grateful because ಒಬ್ಬ ಡೈರೆಕ್ಟರ್ ಅದು ಹೇ ಅವ್ರ ಕೈಲಿ ಅದನ್ನ ಹೇಳ್ಸ್ಕೊಳ್ಳೋದು, ಹೊಸಬ್ರಾಗ್ಲಿ ಹಳಬ್ರಾಗ್ಲಿ, ಫೇಮಸ್ ಆಗಲಿ ನಾನ್ ಫೇಮಸ್ ಆಗಲಿ, ನಿಮ್ಮನ್ನ ಇಟ್ಕೊಂಡು ನಾನು ಕರೆ ಕತೆ ಬರ್ದೆ ಅಂದ್ರೆ ನನ್ಗೆ ಆಸ್ ಅನ್ ಆರ್ಟಿಸ್ಟ್ ಓಕೆ ಅಂತ ಒಂದು ಒಂದು ಅಕ್ನಾಲೆಜ್ಮೆಂಟ್ ಇರುತ್ತಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ನಾನು ಅದಕ್ಕೆ ರಿಷಿಗ್ thanks ಹೇಳ್ಬೇಕು ಅವ್ರು ಅದನ್ನ ಹೇಳ ಹೇಳುವಾಗ. ಆ್ಯಂಡ್ ಮಂಗಳೂರು ನಂಟು ನನಗೆ ನನ್ನ ಫಸ್ಟ್ ಸಿನಿಮಾದಿಂದನೂ ಇದೆ. ನನಗೆ ಮಂಗಳೂರಿನವರು ಸೀನಿಯರ್ಗಳಿದ್ರು ಕಾಲೇಜಲ್ಲಿ, ನಾನು ಇಂಜಿನಿಯರಿಂಗ್ ಓದಿದ್ದು, ಅಲ್ಲಿ ಮಂಗಳೂರಿನಿಂದ ಬಂದಿದ್ದವರು, ಹಾಸ್ಟೆಲಲ್ಲೆಲ್ಲ ಇದ್ದವರೆಲ್ಲ ಇದ್ರು. ಅದೊಂದೇ ನನಗೆ ಮಂಗಳೂರು ಪರಿಚಯ ಇದ್ದಿದ್ದು. ಬಟ್ ಈ ನಾನು ಸಿನಿಮಾ ಮಾಡಕ್ ಶುರು ಮಾಡಿದ್ಮೇಲೆ ಮಹಿರಾ ನನ್ನ ಮೊದಲನೇ ಸಿನಿಮಾ. ಆ ಸಿನಿಮಾ ಮೂಲಕ ನಾನು ಭೇಟಿ ಮಾಡಿದ್ದು ರಾಜ್ ಬಿ ಶೆಟ್ಟಿ ಅವ್ರನ್ನ, ಇಲ್ಲ ಮ- ಕತೆ ಕೂಡ ಮಂಗಳೂರು ಬೇಸ್ಡ್ ಇತ್ತು. ಸೊ ಹೊನ್ನಾವರ, ಮಂಗಳೂರು ಅಲ್ಲೇ ಶೂಟ್ ಮಾಡಿದ್ದು. ಸೊ ನನ್ನ ಫಸ್ಟ್ ಟ್ರಿಪ್ ಟು ಮ್ಯಾಂಗ್ಳೂರು ಅದೇ ಇದ್ದಿದ್ದು ಆ ಸಿನಿಮಾ ಮೂಲಕನೇ. ಅದಾದ್ಮೇಲೆ ಪ್ರತಿ ಸಿನಿಮಾನು ಒಂದಲ್ಲ ಒಂದು ಸರ್ತಿ ಒಂದಲ್ಲ ಒಂದ್ ರೀತಿ ಬಂದು ಹೋಗೇ ಇದೀನಿ ಮಂಗಳೂರಿಗೆ. ಸೊ ಮಂಗಳೂರು ನಂಟು ಬಿಡ್ಲೇ ಇಲ್ಲ ಅವಾಗ್ಲಿಂದ. ಈ ಈಗಿನ ಪಾಯಿಂಟ್ ಈ Marnami ಸಿನಿಮಾಗೋಸ್ಕರನೂ ನೋಡಿ ಅವರು ಮಂಗಳೂರಿನವರು ಆ ಕಡೆ, ಆ, ಇನ್ನು ಕಥೆನೂ ಮಂಗಳೂರು ಕತೆ ಆಗ್ ಆಗಿರೋದ್ರಿಂದ ಪ್ರತಿಯೊಂದು ಹಂಗೆ ಹಿಂಗೋ ಸುತ್ತಿ ಬಳಸಿ ನನ್ಗೆ ಬರೋದು. ಎಷ್ಟೊಂದ್ ಜನ ನಾನು ಮಂಗಳೂರಿನವರು ಅನ್ಕೊಂಡಿದ್ದಾರೆ ಮೊದ್ಲು, ಇಲ್ಲ ಇಲ್ಲ ಅಂತ ಇದ್ದೆ, ಇವಾಗ ಹೂ ಅನ್ನಕ್ ಶುರು ಮಾಡಿದ್ದೀನಿ. ನಾನು ಬೆಂಗಳೂರಿನವಳು, ನಮ್ಮ ಅಪ್ಪ ತುಮಕೂರಿನವರು. ಸೊ ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು. ಸೊ ನನಗೆ ಎಷ್ಟೊಂದ್ ಜನ ನೀವು ಮಂಗಳೂರಿನವರು ಅನ್ಕೊಂಡು, ಮೋಸ್ಟ್ಲಿ ನನ್ನ ಸರ್ನೇಮು ಆಲ್ಸೋ ಅದಕ್ಕೆ ಆ್ಯಡ್ ಆಗುತ್ತೆ ಅನ್ಸುತ್ತೆ, ಆಚಾರ್ ಅಂತ ಅಲ್ಲಿ ಉಡುಪಿ ಆ ಕಡೆ ಎಲ್ಲ ಜಾಸ್ತಿ ಇರೋದ್ರಿಂದ. ಸೊ ಅದನ್ನು ಒಂದು, ಬಟ್ ಹಂಗ ಅನ್ಕೊಳ್ತಾರೆ. ನನ್ಗೆ ಇವಾಗ ಹೂ ಅಂತ ಹೇಳಕ್ ಬಿಟ್ಟಿದ್ದೀನಿ ನಾನು. ಹೌದು ಮಂಗಳೂರು ನೋಡ, ಮಂಗಳೂರು, ಧಾರವಾಡ, ಹ್ಞೂ ಧಾರವಾಡ ಅಂತ ಹಂಗೆ. ಸೊ ಹಂಗ್ ಹುಡ್ಕೊಂಡ್ ಬರ್ತಾ ಇದೆ, ಎಲ್ಲ ಮಂಗಳೂರು ಡೈರೆಕ್ಟರ್ಸ್ ಜಾಸ್ತಿ ಬಂದ್ರು.
ಸ್ಲ್ಯಾಂಗ್ ಈಸಿನೇ ನಿಮ್ಗೆ?
ಕೇಳಿ ಕೇಳಿ ಅಭ್ಯಾಸ ಇರೋದ್ರಿಂದ ಈಗ ಕೊಟ್ರೆ ನನ್ಗೆ ಅಟ್ಲೀಸ್ಟ್ ಅದನ್ನ ಮಿಮಿಕ್ ಮಾಡಿ ಮಾತಾಡ್ಬೋದು. ಅಲ್ಲಿವರೆಗೂ ಈಗ ಗೊತ್ತು ಕನ್ನಡ ಮಾತಾಡ್ಬೋದು.
ಓಕೆ, ಒಂದು ಟಾಸ್ಕ್ ಇವಾಗ. ಈಗ ನೀವು ಇದನ್ನೇ ಯೂಸ್ ಮಾಡಿರೋ ಸ್ಲ್ಯಾಂಗ್.
ಹಾ ಆ.
ಸೊ ಇಬ್ರು ಬೆಳಗಿಂದ ಏನೇನ್ ಮಾಡಿದ್ರೆ ಮಂಗಳೂರು ಭಾಷೆಲ್ಲೇ ನೀವು ಹೇಳ್ಕೋಬೇಕು ಇವಾಗ.
ಎಂತ ನೀವೆಂತ ಮಾಡಿದ್ರಿ?
ಎಂತ ಮಾಡಿದ್ ಬೆಳಗ್ಗೆ?
ಎಷ್ಟೊತ್ತಿಗೆ ಬಂದಿದ್ದು ನೀವು ಇಲ್ಲಿಗೆ?
ನಾನು ಆನ್ ಟೈಮ್ ಗೊತ್ತಲ್ಲ ನಿಮಗೆ.
ನೀವು ನಾನು ಟ್ರಾಫಿಕ್ ಇತ್ತು ಆಯ್ತಾ, ನಾನು ನಾನು ಹೊರಟಿದ್ದೆ ಈಗ ಹೇಳ ಎಂತ ಆಕ್ಚುಲಿ ನಂದೇ ತಪ್ಪು ಆಯ್ತಾ, ನಾನ್ ಬರ್ ಬರ್ಲಿಕ್ಕೆ ಉಂಟು ಅಂತ ಎಲ್ಲ ಪ್ಲಾನ್ ಮಾಡಿ ಬಂದಿದ್ದು ನಾನು.
ರೀಸನ್ ಎಲ್ಲ ಕೊಡ್ಲಿಕ್ಕಿಲ್ಲ ಆಯ್ತಾ? ನಾನು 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 ಸಹ ಹೇಳ್ಬೋದು ನಿಮಗೆ, ನಾನು ಸಹ ಹೇಳ್ಬೋದು. ನಾನು ಬೆಳಗ್ಗೆ ಎದ್ದೆ, ಸ್ವಲ್ಪ ಲೇಟ್ ಆಯಿತು, ಹಾಗೆ ಬರ್ಬೋದು.
ಆದ್ರೆ ಅಲ್ಲಿ ಜಿಮ್ ನಲ್ಲಿ ಲೇಟ್ ಆಗೋಯ್ತು, ಅದು ಅಲ್ಲಿ ಅಲ್ಲಿ ಲೇಟ್ ಆಯ್ತಾ, ಏನ್ ಮತ್ತೆಲ್ಲ ಲೇಟ್ ಆಗ್ತಾ ಹೋಯ್ತು ಮಾರ್ರೆ.
ಎಂತ ಗೊತ್ತುಂಟ, ನಾನು ಇವತ್ತು ಜಿಮ್ಮ ಬಿಟ್ಟೆ, ಏನಕ್ಕೆ ಗೊತ್ತಾ?
ಸಾವು ಎಂತ ಇದು
ಆ, ಇದಕ್ಕೋಸ್ಕರ. ಕೆಲಸ ಇಂಪಾರ್ಟೆಂಟ್ ಆಯ್ತಾ? ನೀವು ಅಲ್ಲಿ ಜಿಮ್ ಜಿಮ್ಗೆ ಹೋದೆ, ಅಲ್ಲಿ ಲೇಟ್ ಆಯ್ತಾ, ಅದೆಲ್ಲ ಹೇಳಲಿಕ್ಕಿಲ್ಲ.
ನಾವು ಆಕ್ಟರ್ ಅಲ್ವಾ, ಇದು ಮೈಂಟೈನ್ ಮಾಡ್ಲೇಬೇಕು ಮಾರ್ರೆ. ಇದು ಚಂದ, ನಾವು ಕ್ಯಾಮ್ರಾ ಮುಂದೆ ನಾವು ಕಾಣಿಸುದು, ಸುಮ್ನೆ ನಾವು ಅಲ್ಲಿ ಕೂತು
ಇಂಟರ್ವ್ಯೂ ಮುಗಿಸಿ ಹೋದ ಮೇಲೆ ಸಾಯಂಕಾಲ ನಿಮಗೆ ಸಮಯ ಇರ್ತದೆ.
<laughs> ಸಾಯಂಕಾಲ ಇರುದಿಲ್ಲ ಮಾರ್ರೆ, ಮನೆಗೆ ಹೋಗಿದ ತಕ್ಷಣ ನಿದ್ದೆ ಬರ್ತದೆ.
ರಾತ್ರಿ ಹನ್ನೆರಡು ಗಂಟೆವರೆಗೂ ಜಿಮ್ ಓಪನ್ ಇರ್ತದೆ.
ಇಲ್ಲ ಇರುದಿಲ್ಲ ನನ್ಗೆ ರಾತ್ರಿ ಎಲ್ಲ ವರ್ಕೌಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ದ- ಇ- ಇದೆ ಒಂದು ಅಲ್ಲಿ ಹಾಗೆ ಇಷ್ಟು ಸಾಕು.
ಅದು ಯಾವ ಜಿಮ್ ನಿಮ್ದು? ಏ, ಇಷ್ಟು ಸಾಕು. ಇದಕ್ಕೆ ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ಅಲ್ಲಿ ಅಲ್ಲಿಯವ್ರು ಹುಡ್ಕೊಂಬಂದು ನಮ್ಮನ್ನು ಹೊಡಿತಾರೆ ಈಗ.
ಇದೆ ಹೀಗೆ ಹೌದು, ಹೀಗೆ ಮಾತಾಡ್ತಿದ್ರೆ ಅವರೆಲ್ಲರೂ ಎಂತ ಇದು ನಮ್ಮ ಕನ್ನಡವೇ ಅಲ್ಲ ಅಂತ ಅನ್ಕೊಳ್ಬೋದು ನೀವು.
ಆಮೇಲೆ ಮಂಡೆ ಬಿಸಿ ಮಾಡ್ಕೊಂಡ್ಬಿಡ್ತಾರ ಆಯ್ತಾ?
ಇದು ಮಂಡೆ ಬಿಸಿ ಎಲ್ಲ ಅವ್ರು ಜಾಸ್ತಿ ಯೂಸ್ ಮಾಡೋದಿಲ್ಲ, ಸುಮ್ನೆ ನೀವುಗಳು ಎಲ್ಲ ಮಾತ್ ಹೌದು ಹೌದು, ಇದು ಸಿನಿಮಾದಲ್ಲಿ ಯೂಸ್ ಮಾಡುದು ಅಷ್ಟೇ, ಅವರೆಲ್ಲ ನಾರ್ಮಲ್ ಆಗಿ ಮಾತಾಡ್ತಾರೆ.
ಆಕ್ಚುಲಿ ಯೂಸ್ ಮಾಡಲ್ಲ ಅವರು, ಮಾಡಲ್ಲ ಅವರು. ಹೌದು, ಶುದ್ಧ ಕನ್ನಡ.
ಆಯ್ತು ಬಿಡಿ, ಈ ಕನ್ನಡಕ್ಕೆ ಬಂದ್ಬೇಡ, ಆಮೇಲೆ ಹಾಕ್ಬೇಕು ನಾನೇನೋ ಮಾತಾಡಿ ಆಮೇಲೆ ಹಾಕ್ಬೇಕು ಅಂತ.
Yes sir. And ಇತ್ತೀಚಿನ ದಿನಗಳಲ್ಲಿ ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಅಲ್ಲಿನ ಒಂದು ನೇಟಿವಿಟಿ ಸಿನಿಮಾ ಯಾವ್ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ. ಮಂಗಳೂರು ಸಿನಿಮಾ ಅಂತ ಅಂದ್ರೆ ಒಂದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ಬಿಡ್ತಾ ಇದೆ, ಆ ಕಡೆಯಿಂದ ಬರ್ತಾ ಇದೆ ಅಂತ. ಅಂಡ್ ಹುಲಿ ವೇಷ ಅಂತ ಅಂದಾಗ ಹಿಂದಿನ ಸಿನಿಮಾಗಳಲ್ಲೂ ಕೂಡ ನಾವು ನೋಡಿದ್ವಿ, ಈ ಸಿನಿಮಾಗಳು ಬರ್ತಾ ಇದೆ ಅಂತ ಅಂದಾಗ ಏನ್ ಡಿಫ್ರೆಂಟ್ ಆಗಿ ಏನ್ ತೋರಿಸ್ಬೋದು, ಏನ್ ತೋರ್ಸಕ್ ಹೊರಟಿದ್ದೀರಾ Marnami ಅಂತ?
ಕತೆ ಹೇಳೋ ರೀತಿನೇ ಡಿಫ್ರೆಂಟ್ ಆಗಿದೆ ಫಸ್ಟ್ ಆಫ್ ಆಲ್. ಆಮೇಲೆ ಇವರಾಗಲೇ ಒಂದು ಪಾಯಿಂಟ್ ಹೇಳಿದ್ರು, ಅಂದರೆ ಒಂದು ಸಿನಿಮಾದಲ್ಲಿ ಎಲ್ಲ ಕ್ಯಾರೆಕ್ಟರ್ಗೂ ಇಂಪಾರ್ಟೆನ್ಸ್ ಯಾವ ಕ್ಯಾರೆ ಯಾವ ಸಿನಿಮಾದಲ್ಲಿ ಕತೆ ಇರುತ್ತೋ ಅದು ನಂಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರು. ಅದು ಇದರಲ್ಲಿದೆ. ಇಲ್ಲಿ ಹೀರೋ ಬಂದು ಕತೆ, ನಾನು ಹೀರೋ ಇವ್ರು ಹೀರೋಯಿನ್ ಅನ್ನೋದಕ್ಕಿಂತ ಕತೆ ಹೀರೋ ಇಲ್ಲಿ, ಅದನ್ನ ನಿಮ್ಮನ್ನ ಡ್ರೈವ್ ಮಾಡುತ್ತೆ, ಅದು ಇಂಪಾರ್ಟೆಂಟ್ ಇಲ್ಲಿ. ಇತ್ತೀಚಿನ ದಿನಗಳಲ್ಲಿ ಆ ಥರ ಸಿನಿಮಾಗಳು ತುಂಬ ಕಮ್ಮಿ ಇದೆ. ಸೊ ಅದು ಸ್ಪೆಷಾಲಿಟಿ ನಮ್ಮದ್ರಲ್ಲಿದೆ ಅಂತ ಹೇಳ್ಬೋದು ನಾನು.
ಸೊ ಇನ್ನೊಂದು, ಆಮ್, ಈ ಜಗತ್ತಲ್ಲಿ ಎಲ್ಲಾ ತರದ ಸಿನಿಮಾಗಳು ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ ಅನ್ನೋದು ಒಂದು ಏನೋ ಇದಿದೆಯಲ್ಲ ಸೇಯಿಂಗ್. ಸೊ ನಾವು ಮತ್ತೆ ತಿರುಗಿ ಮಚ್ಚಿ ಏನ್ ಮಾಡ್ಬೋದು ಅಂತ ಮ- ಮ- ಆ, ಏನ್ ಮಾಡ್ ಮಾಡಕ್ ಸಾಧ್ಯ? ಈಗ ನಿಮ್ಮ ಕಥೆ ಆಗಿ ನಿಮ್ಮನ್ನ ಒಂದು ಮೇನ್ ಕ್ಯಾರೆಕ್ಟರ್ ಆಗಿ ತಗೊಂಡ್ ಮಾಡಿದಾಗ ಏನೋ ಒಂದ್ ಸಿಗತ್ತಲ್ಲ. ಯಶವಂತ್ ಜೀವನ ನಾವು ನೋಡಿರಕ್ ಸಾಧ್ಯ ಇಲ್ಲ. ಸೊ ಯಶವಂತರ ಅಂತ ತಗೊಂಡ್ ಮಾಡಿದಾಗ ಅದರಲ್ಲಿ ಏನೋ ಒಂದು ಇರತ್ತೆ. ಸೊ ಹಾಗೆ ಚೇತು ಮತ್ತೆ ಆ, ದೀಕ್ಷಾ ಲೈಫ್ ನ ತಗೊಂಡ್ ನೋಡಿದಾಗ ಅವ್ರ ಜೀವನದಲ್ಲೂ ಏನೋ ಒಂದ್ ಆಗ್ತಾ ಇದೆ.
ದೀಕ್ಷಾ
ಆ ಕತೆ ಯಾರ ಮನೇಲೂ ನಡೆಯಕ್ ಸಾಧ್ಯ ಇಲ್ಲ. ಒಂದೇ ತರದ ಸಿಚುವೇಶನ್ ಆಗಿರ್ಬೋದು, ಆದ್ರೆ ಚೇತು ಮತ್ತೆ ದೀಕ್ಷಾ ಆಗಿ ಅವ್ರು ನೋಡಿರಕ್ ಸಾಧ್ಯ ಇಲ್ಲ. ಸೊ ಈ ಕತೆ ಬಂದ್ ನೋಡಿದಾಗ ಏ ಈ ಸಿಚುವೇಶನ್ ನಮಗೆ ಗೊತ್ತು, ಆದ್ರೆ ಇದು ವಿಭಿನ್ನವಾಗಿದೆ ಅಂತ ಖಂಡಿತವಾಗ್ಲೂ ಅನ್ಸುತ್ತೆ ಅನ್ನೋದು ಒಂದ್ ನಂಬಿಕೆ. ಸೊ ಅದು ನಾವು ಎಕ್ಸಿಕ್ಯೂಟ್ ಮಾಡಕ್ ಟ್ರೈ ಮಾಡಿದೀವಿ.
ಅಂಡ್ ನಿಮ್ಮ ಸಿನಿಮಾಗಳ ಒಂದಷ್ಟು ಲೀಸ್ಟ್ ತಗೊಂಡ್ರೆ ಈ ಮರ ಸುತ್ತೋದು, ಡುಯೇಟ್ ಹಾಡೋದು ಅವೆಲ್ಲ ಸಿಕ್ಕಾಪಟ್ಟೆ ಕಮ್ಮಿ. ನೀವು ನೀವು ಸೆಲೆಕ್ಷನ್ ಮಾಡಿರೋದ್ರಲ್ಲಿ
ಮರ ಸುತ್ತ.
ಆತರ ಕಾಣಿಸ್ಕೊಳ್ಳೋದು, ಏ
ಟಿಪಿಕಲ್ ಸಿನಿಮಾ ಅದು.
ಆ.
ಬಬ್ಲಿ ಬಬ್ಲಿ ಆ ಅಂತ ಅದೆಲ್ಲ ಕಾಣಿಸ್ಕೊಳ್ಳೋದು ತುಂಬಾ ಕಮ್ಮಿ.
ಆ.
ಈ ಈ ತರ ಒಂದು ನೇಟಿವಿಟಿ ಸಿನಿಮಾಗಳಲ್ಲಿ ಜಾಸ್ತಿ ಕಂಟೆಂಟ್ ಸಿನಿಮಾದಲ್ಲಿ ಕಾಣಿಸ್ಕೊಂಡಾಗ
ಆ ವರ್ಡ್ ಕೇಳಿದ್ರೆ ಪರ್ಚ್ಕೋಬೇಕು ಅನ್ಸುತ್ತೆ. ನಿಮ್ಗೆ ಕ್ಯಾರೆಕ್ಟರ್ ಬಬ್ಲಿ ಬಬ್ಲಿ ಮಾಡ್ತೀನಿ.
ಬಬ್ಲಿ ಕ್ಯಾರೆಕ್ಟರ್ ಇಲ್ಲ, ನಾನು ರಿಯಲ್ ಲೈಫಲ್ಲಿ ತುಂಬಾ ಇರೋದ್ರಿಂದ ಆಲ್ರೆಡಿ ನಾನು ಇರೋದನ್ನೇ ಮತ್ತೆ ಯಾಕೆ ಸ್ಕ್ರೀನ್ ಮೇಲೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಬೇರೆ ತಗೊಂಡ್ ಮಾಡೋದು ನಾನು. ಇಲ್ಲ ಅಂದ್ರೆ I am always chirpy, energetic, ಹಿಂಗೆ ಮಾತಾಡ್ಕೊಂಡು. ನೀವು ಕಾಲೇಜ್ ಸ್ಕೂಲ್ಗೆಲ್ಲ ಹೋಗಿ ಯಾರನ್ನಾದ್ರೂ ಕೇಳಿದ್ರೆ ಚೈತ್ರ ಏನಾದ್ರು ಬದಲಾಗಿದಾರಾ ಆಕ್ಟರ್ ಆದ್ಮೇಲೆ ಅಂದ್ರೆ ಒಂಚೂರು ಬದಲಾಗಿಲ್ಲ, ಹಿಂಗೆ ಇದ್ಲು ಅವಳು ಕಾಲೇಜಲ್ಲಿ ಅಂತ ಹೇಳ್ತಾರೆ. ಸೊ ಇದೇ ನಾನು. ಅಂಡ್ ಅದನ್ನೇ ಮತ್ತೆ ಸ್ಕ್ರೀನ್ ಮೇಲೆ ಮಾಡೋದ್ರಲ್ಲಿ ಏನ್ ಮಜಾ, ನಾವ್ ಅಲ್ಲದೆ ಇರೋದನ್ನ ತಗೊಂಡ್ ಮಾಡೋಣ, ಅದು ನಮಗ್ ಚಾಲೆಂಜಿಂಗ್ ಅನ್ನೋದು ಒಂದ್ ಕಾರಣಕ್ಕೆ.
ಅಂದ್ರೆ ಈಗ ನಾರ್ಮಲ್ ಈಗ ಸಿನಿಮಾ ಅಂತ ಬಂದಾಗ ಒಂದ್ ಹೀರೋಯಿನ್ ಪಾತ್ರ ಅಂತ ಬಂದಾಗ ಒಂದ್ ಡುಯೆಟ್, ಒಂದ್ ಮರ ಸುತ್ತೋದು, ಹಂಗ ಹಿಂಗಾಗಿ ಕ್ಲೈಮ್ಯಾಕ್ಸ್ ಮುಗ್ದೋಗುತ್ತೆ. ಬಟ್ ನಿಮ್ಮಲ್ಲಿದ್ದಾಗ ಫೋಕಸ್ಡ್, ಇವ್ರು ಏನೋ ಇದೆ, ಇವರ ಪಾತ್ರನೂ ತುಂಬಾ ಗಟ್ಟಿ ಇದೆ, ಇವ್ರು ಏನೋ ತೋರಿಸ್ತಾ ಇದಾರೆ ಅಂತ ಅಂದಾಗ ಅದನ್ನ ನಾನು ಹೇಳಿದ್ದು, ಆ ಚೂಸ್ ಮಾಡೋ ರೀತಿ ಇದೆಯಲ್ಲ.
ಅದೇ ಅಂದ್ರೆ ಆ ಥರದ ಕತೆಗಳು ಬರುತ್ತೆ. ಬಂದಾಗ ನನಗೆ ಅದೇ ನಮ್ಗೆ ಯಾವ್ದು ಅಟ್ರಾಕ್ಟ್ ಆಗುತ್ತೆ ಅದು ತಗೊಳ್ತೀವಿ. ಸೊ ಒಬ್ಬೊಬ್ರು ಚಾಯ್ಸಿಗೆ ಬಿಟ್ಟಿದ್ದು. ನನಗೆ ಖಂಡಿತ.
ಬಟ್ ಆ ತರ ಪಾತ್ರಗಳು
ಸೊ ನನ್ಗೆ ಅದರಲ್ಲಿ ಪರ್ಪಸ್ ಏನು ಇಲ್ಲ ಅಂತ ನನ್ಗೆ ಅನ್ಸ್ದಾಗ ಅದನ್ನ ತಗೊಂಡಿಲ್ಲ. ಆ ಅನ್ಸಿರೋದ್ನೆಲ್ಲ ನಾನು ಮಾಡಿದೀನಿ ಸೋಫಾರ್ ಅಂಡ್ ತಗೊಂಡ್ ಮಾಡ್ತಾನೂ ಇದೀನಿ. ಸೊ ಬರೋ ಕತೆಗಳಲ್ಲಿ ಸೆಲೆಕ್ಟ್ ಮಾಡಕ್ ಸಿಗ್ತಿರೋದ್ರಿಂದ ಆ ಥರ ಕತೆಗಳು ಬಂದಾಗ ಸರಿ ನನ್ಗೆ ಮಾಡಕ್ ಇಷ್ಟ ಇಲ್ಲ ಅಂತಲ್ಲ, ಖಂಡಿತವಾಗ್ಲೂ ಇಷ್ಟ. ಬಟ್ ಅದಕ್ಕಂತ ನಾನೇನೋ ಒಂದು ಹುಡುಕ್ತಾ ಇರ್ತೀನಿ. ಅಂದ್ರೆ ಆ ಅದಕ್ಕೊಂದು ಪರ್ಪಸ್ ಇರ್ಬೇಕು. ಸುಮ್ಮನೆ ಲೈಕ್ ನಾನೆಲ್ಲೋ ಹೇಳಿದ್ದೆ, ಆ ನಮ್ಮನ್ನ ಅಟ್ರಾಕ್ಷನ್ಗಂತ ಇಟ್ಕೊಳ್ಳಿಲ್ಲ ಅಂದ್ರೂ ಏನು ಸೆಂಟರ್ ಆಫ್ ಅಟ್ರಾಕ್ಷನ್ ನಾವು ಆಗಿರೋದು ಬೇಡ, ಬಟ್ ಬರೀ ಅಟ್ರಾಕ್ಷನ್ಗಂತ ಇಟ್ಕೊಳ್ಳೋದು ಬೇಡ ಅನ್ನೋದು ಒಂದು. ಸೊ ಅದು ನನ್ಗೆ ಇಷ್ಟ ಆಗಲ್ಲ. ಬಟ್ ಇದ್ರೂನು ಅದು ಪರವಾಗಿಲ್ಲ, ಮರ ಸುತ್ತೋದೆಲ್ಲಾನು ಅದು ಕಷ್ಟ, ಆಕ್ಚುಲಿ ತುಂಬಾ ಕಷ್ಟ ಅವೆಲ್ಲ ಮಾಡೋದು. ಆ ಒಂದ್ ಥರದಲ್ಲಿ ಕಾಣಿಸೋದು, ಅವ್ರ ಸೆಲ್ಫ್ನ ಅವ್ರು ಹಂಗೆ ಮೇಂಟೈನ್ ಮಾಡೋದು. ಇವಾಗ let's say ಒಂದು ಬಿಕಿನಿ ಸಾಂಗ್ ಶೂಟ್ ಮಾಡ್ತಾ ಇದ್ರೆ ತುಂಬಾ ಕಷ್ಟ, ಅವರು ಡಯಟ್ ಅಲ್ಲೇ ಇರ್ಬೇಕು, ಅವ್ರು ಒಂದ್ ತರ ಕಾಣಿಸ್ಬೇಕು ಅಂದ್ರೆ ಆ ಥರ. ಇನ್ಫ್ಯಾಕ್ಟ್ ಇದೇ ನಮ್ಗೆ ಏನೋ ನಮ್ ಲೋಕಲ್ ಸಬ್ಜೆಕ್ಟ್ಸ್ ಮಾಡ್ಬೇಕಾದ್ರೆ ಸೀರೆ ಹೆಂಗ್ ಬೇಕಾದ್ರೂ ಹಾಕೊಂಡು ಓಡಾಡ್ಬೋದು, ಅವ್ರು ಹಂಗ್ ಮಾಡಕ್ಕಾಗಲ್ಲ, ಎಲ್ಲ ಗುರು ಹಿಂಗ್ ಹಿಂಗೆ ಇದು ಕಂಡಿಡ್ಬಿಡ್ತಾರೆ. ಸೊ ಅದು ಕಷ್ಟ ಆಕ್ಚುಲಿ. ಬಟ್ ಅದನ್ ಅದಕ್ಕಂತ ಅಷ್ಟು ಎಫರ್ಟ್ಸ್ ಹಾಕಿದ್ಮೇಲೆ ಅಲ್ಲಿ ಅವ್ರ ಕ್ಯಾರೆಕ್ಟರ್ಗೂ ಅಷ್ಟು ವ್ಯಾಲ್ಯೂ ಇರ್ಬೇಕು ಅನ್ನೋದು ಬಂತು ನನ್ಗೆ. ಅದು ನನ್ಗೆ ಜಾಸ್ತಿ ಈ ಕಡೆ ಕಾಣಿಸುತ್ತೆ. ಮೋಸ್ಟ್ಲಿ ಒಂದಿನ ಯಾವ್ದಾದ್ರು ಹಂಗ್ ಬಂದಾಗ ಖಂಡಿತವಾಗ್ಲೂ ಮಾಡ್ತೀನಿ. ಸೊ why not, ಎಲ್ಲಾ ತರದ ಎಕ್ಸ್ಪ್ಲೋರ್ ಮಾಡ್ಬೇಕು.
ಓಕೆ, ಸೊ ಇವಾಗ ಸೀರಿಯಲ್ ಸೀರಿಯಲ್ ಅಲ್ಲಿ ಮಾಡಿದವ್ರಿಗೆ ಪ್ರತಿಯೊಂದು ಕೂಡ ಆಸೆ ಇರುತ್ತೆ, ಸಿನಿಮಾದಲ್ಲಿ ಮಾಡ್ಬೇಕು, ಹೀರೋ ಆಗ್ಬೇಕು ಅನ್ನೋದೆಲ್ಲ ಇರುತ್ತೆ. ಅವಾಗ ಸೀರಿಯಲ್ ಮಾಡ್ತಿದ್ದವರೆಲ್ಲ ಇವಾಗಿನ ಸೂಪರ್ ಸ್ಟಾರ್ ಆಗಿರೋದು ಕೂಡ ನಾವು ನೋಡ್ತಾ ಇದೀವಿ. ಅಂಡ್ ಇತ್ತೀಚೆಗೆ ಸೀರಿಯಲ್ ಅನ್ನು ಸಿಕ್ಕಾಪಟ್ಟೆ ಬರ್ತಾ ಇದೆ, ತುಂಬಾ ಹೀರೋಗಳು ಬರ್ತಾ ಇದಾರೆ, ಚಾನೆಲ್ಗಳು ಕೂಡ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಅದು ಆಸೆ ಇದ್ದೇ ಇರುತ್ತೆ, ನಾನು ಒಂದಿನ ಹೀರೋ ಆಗ್ಬೇಕು, ದೊಡ್ಡ ಸಿನಿಮಾ ಮಾಡ್ಬೇಕು ಅಂತ. ಕೆಲವೊಬ್ರು ಸೀರಿಯಲ್ ಇಂದ ಸಿನಿಮಾ ಬಂದಾಗ ನಾನು ಕೇಳುವಂಥದ್ದು ಏನು ಅಂತಂದ್ರೆ, ಅಂಡ್ ಕೆಲವರು ಒಂದಷ್ಟು ಕಮೆಂಟ್ ಮಾಡೋದು, ಸೀರಿಯಲ್ ಫೇಸ್ ನ ಒಪ್ಕೊಳಲ್ಲ ಬೇಗ ಸಿನಿಮಾಗೆ. ಈಗ ಸೀರಿಯಲ್ ಅಂದ್ರೆ ಡೈಲಿ ಬರ್ತಾರ, ಅದು ಫ್ರೀ, ಆರಾಮಾಗಿ ಕೂತ್ಕೊಂಡು ಟಿವಿಲಿ ನೋಡ್ತಾ ಇರ್ತೀರ. ಸಿನಿಮಾ ಅಂತ ಬಂದಾಗ ಫ್ಯಾಮಿಲಿ ಜೊತೆ ಹೋಗ್ಬೇಕು, ಇಲ್ಲ ನಾನು ಒಬ್ನೇ ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಇಷ್ಟು ಅಂತ ಪೇ ಮಾಡ್ಬೇಕು, ನಾನು ಟ್ರಾವೆಲ್ ಅದು ಇದು ಅನ್ನೋದೆಲ್ಲ ಒಂದಷ್ಟು ನೋಡ್ತಾರೆ, ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅನ್ನೋದು. ಸೀರಿಯಲ್ ಫೇಸ್ ನ ಒಪ್ಕೊಳ್ಳಲ್ಲ ಅನ್ನೋದು ಒಂದಷ್ಟು ಕಮೆಂಟ್ಗಳು ಬಂದಾಗ ನಿಮಗೆ ಏನ್ ಅನ್ಸುತ್ತೆ?
ಅದು ಕಾಮನ್, ನಾವು ಕೇಳ್ಕೊಂಬಂದಿದ್ದೀವಿ ಅದನ್ನ. ಎಲ್ಲರೂ ಹೇಳೋದು ಸೀರಿಯಲ್ ಫೇಸ್ ಏನು ಸಿನಿಮಾ ವರ್ಕ್ ವರ್ಕ್ ಆಗಲ್ಲ, ಆ ಥರ ತುಂಬ ಜನ ಹೇಳ್ತಾರೆ. ಬಟ್ ನನ್ನ ನಂಬಿಕೆ ಏನು ಅಂತಂದರೆ, ಆ ಸೀರಿಯಲ್ ಫೇಸು ಸಿನಿಮಾಗೆ ಬಂದಾಗ ಆ ಥರ ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದಾನ, ಜನಗಳು ಕಾರಿಗೆ ಪೆಟ್ರೋಲ್ ಹಾಕ್ಕೊಂಡು ಪಾರ್ಕಿಂಗಲ್ಲಿ ದುಡ್ಡು ಕೊಟ್ಟು, ಅಲ್ಲಿ ಪಾಪ್ಕಾರ್ನ್ ಅದಕ್ಕೆಲ್ಲ ದುಡ್ಡು ಕೊಟ್ಟು, ಅಷ್ಟೆಲ್ಲ ಖರ್ಚು ಒಂದು ಎರಡು ಮೂರು ಸಾವಿರ ಖರ್ಚು ಮಾಡಿ ನೀನು ನೋಡೋಷ್ಟು ನೀನು ಕತೆ ಮಾಡಿದೀಯ, ಅದು ಇದೆ ಅಂತ ಅನ್ನಂಗಿದ್ರೆ ಖಂಡಿತವಾಗ್ಲೂ ಬರ್ತಾರೆ. ಅದು ಸೀರಿಯಲ್ ಫೇಸು ಸಿನಿಮಾ ಫೇಸು ನೋಡಲ್ಲ, ಕತೆ ಸ್ಟ್ರಾಂಗ್ ಆಗಿ ಸಿನಿಮಾ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಬರ್ತಾರೆ.
ಹ್ಮ್
ಅದು ಅಲ್ಲೇನು ನಿಮಗೆ ಸೀರಿಯಲ್ ಫೇಸ್ ಅನ್ನೋ ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಒಂದು ನಂಬಿಕೆ. ಅದು ನನಗೆ ಆ ನಂಬಿಕೆ ಏನಂದರೆ ಇದಕ್ಕೆ ಜನ ಬರ್ತಾರೆ. ಈ ಸೀರಿಯಲ್ ಫೇಸ್ ಅನ್ನೋದು ಬಿಟ್ಟು ಅದ್ರ ಮಿಗಿಲಾಗಿ ಕತೆ ಸ್ಟ್ರಾಂಗ್ ಆಗಿದೆ, ಇದನ್ನ ನೋಡಬೇಕು ಅಂತ ಜನ ಅವ್ರು ಎಫರ್ಟ್ ಹಾಕೊಂಡು ಅವ್ರು ದುಡ್ಡು ಖರ್ಚು ಮಾಡ್ಕೊಂಡು ಬಂದೇ ಬರ್ತಾರೆ ಅಂತ.
ಫಸ್ಟ್ ಸಿನಿಮಾ ಆದಾಗ ಏನ್ ರಿಯಲೈಸ್ ಆಯ್ತು ನಿಮ್ಗೆ?
ಫಸ್ಟ್ ಸಿನಿಮಾದಾಗಲೇ
ಹ್ಮ್
ಅದು ಆ್ಯಕ್ಚುಲಿ ರಿಯಲೈಸ್ ಆಗೋದಕ್ಕಿಂತ ಅಲ್ಲಿ ಒಂದು ಫ್ಲೋಲ್ ಮಾಡಿದ್ದೆ, ಅಂದರೆ ಇಂಡಸ್ಟ್ರಿ ಹೊಸಬ್ರು ಅವಾಗ ಕತೆ ಚೆನ್ನಾಗಿತ್ತು. ಆ್ಯಕ್ಚುಲಿ ಕತೆ ತುಂಬ ಚೆನ್ನಾಗಿದೆ. ಇವಾಗ ಟಿ ವಿಲಿ ಹಾಕ್ತಾ ನೋಡಿದಾಗಲೂ ಎಲ್ಲರೂ ಫೋನ್ ಮಾಡಿ ಹೇಳ್ತಾರೆ ಚೆನ್ನಾಗಿದೆ ಅಲ್ಲ ಸಿನಿಮಾ ಅಂತ ಹೇಳ್ತಾರೆ. ಒಂದು ರಿಯಲೈಸ್ ಆಗಿದ್ದು ಸಿನಿಮಾ ಮಾಡೋದು ಮುಖ್ಯ ಅಲ್ಲ, ಅದನ್ನ ರೀಚ್ ಮಾಡಿಸ್ಬೇಕು. ನೀವು ಸಿನಿಮಾ ಮಾಡೋದಕ್ಕೆ ಎಷ್ಟು ನೀವು ಎಫರ್ಟ್ ಹಾಕಿರ್ತೀರ ಅದ್ರ ಡಬಲ್ ಎಫರ್ಟು ರೀಚ್ ಮಾಡಿಸೋದಕ್ಕೆ ಹಾಕಬೇಕು ಅನ್ನೋದು ನನಗೆ ರಿಯಲೈಸ್ ಆಗಿದೆ ಇವಾಗ.
ಹ್ಮ್
ಪ್ರಮೋಷನ್ ಇಂಪಾರ್ಟೆಂಟ್, ರೀಚ್ ಮಾಡಿಸ್ಬೇಕು. ಒಳ್ಳೆ ಕಂಟೆಂಟ್ ಇದೆ ನಿಮ್ಮ ಹತ್ರ, ಬಟ್ ಒಂದು ಹತ್ತು ಜನಕ್ಕೆ ಅದು ಗೊತ್ತೇ ಇಲ್ಲ ಅದು ಏನು ಮಾಡಿದ್ದೀರಾ ಅಂತ. ನಿಮ್ಗಷ್ಟೇ ಗೊತ್ತು ಚೆನ್ನಾಗಿ ಮಾಡಿದ್ದೀವಿ ಅಂತ.
ಹ್ಮ್
ಅಲ್ಲಿ ರೀಚ್ ಮಾಡಿಸಲಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಸಿನಿಮಾ ಸೋಲ್ತು ಅಂತ ಅರ್ಥ. ನೀವು ಎಷ್ಟೇ ಅದ್ಭುತವಾಗಿ ಸಿನಿಮಾ ಮಾಡಿದ್ರು ಕೂಡ ರೀಚ್ ಆಗಿಲ್ಲ ಅಂದರೆ ಸೋಲ್ತದು. ಸೊ ಆ ತಪ್ಪುಗಳನ್ನ ಇಲ್ಲಿ ಮಾಡ್ತಾ ಇಲ್ಲ.
ಹ್ಮ್
ಅಲ್ಲಿ ರೀಚ್ ಮಾಡ್ಸೋಕ್ಕಾಗಿರಲಿಲ್ಲ, ಸೋಲ್ತು ಸಿನಿಮಾ. ಬಟ್ ಇಲ್ಲಿ ಆ ತಪ್ಪಾಗಲ್ಲ ಅಷ್ಟೆ.
<laughs> ನೈಸ್. ಅಂಡ್ ಈಗ ಈಗಿನ ಒಂದಷ್ಟು ಫಾಸ್ಟ್ ಆಗಿ ಹೋಗ್ತಾ ಇರುವಂತ ಒಂದು ಪ್ರಪಂಚದಲ್ಲಿ ಒಂದು ಸಿನಿಮಾ ಮಾಡಿ ಜನಗಳಿಗೆ ತಲುಪಿಸೋದು, ನಾವು ಬರ್ತಿದೀವಿ ಅಂತ ಅವ್ರಿಗೆ ಹೇಳೋದಿದೆಯಲ್ಲ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂಡ್ ತುಂಬಾನೇ ಕಷ್ಟ ಕೂಡ ಹೌದು. ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಅಂತ ಬಂದಾಗ, ಪ್ರಮೋಷನ್ ಅಂತ ಅಂದಾಗ ಎಷ್ಟು ಯೂಸ್ಫುಲ್ ಇದೆ, ಎಷ್ಟು ಕಷ್ಟ ಇದೆ ರೀಚ್ ಆಗೋದು ಹಿಂಗೆ ಅಂತ?
ಅಂದ್ರೆ ಇದು ಗ್ಯಾಂಬ್ಲಿಂಗ್, ಆಕ್ಚುಲಿ ಪ್ರಮೋಷನ್ ಗ್ಯಾಂಬ್ಲಿಂಗ್. ಅದು ಇದು ರೀಚ್ ಆಗ್ಬೋದು, ಆಗದೆ ಇರ್ಬೋದು. ಬಟ್ ನಮ್ಮ ಕಡೆಯಿಂದ ಏನೆಲ್ಲ ಆಗತ್ತೆ ಮ್ಯಾಕ್ಸಿಮಮ್ ನಮ್ಮ ವಿಸಿಬಿಲಿಟಿ ಅವ್ರಿಗೆ ಸಿಗೋದಕ್ಕೆ ಎಲ್ಲ ಆ್ಯಂಗಲಲ್ಲೂ ನಮ್ಮ ಪ್ರಯತ್ನ ನಾವು ಹಾಕ್ಬಿಟ್ಟಿರ್ಬೇಕು. Because ಲಾಸ್ಟಲ್ಲಿ ಅಯ್ಯೋ ನಾವು ಅಲ್ಲಿ ಹೋಗಿದ್ರೆ ಇದು ಹಿಂಗೆ ಆಗ್ತಾ ಇತ್ತು ಅನ್ಕೊಳ್ಳೋ ಬದಲು ಹೋಗ್ಬಿಟ್ಟು ನಮ್ಮ ಪ್ರಮೋಷನ್ ಮಾಡಿ ಬಂದ್ರೆ ಅಟ್ಲೀಸ್ಟ್ ಅಲ್ಲಿ ಒಂದು ಹತ್ತು ಜನ ಅಲ್ಲಿ ಕನ್ವರ್ಟ್ ಆದ್ರೆ ಅದು ಅನ್- ಅನ್ನೋ ಥರ. ಸೊ ಎಲ್ಲ ಕಡೆ ಕಾಣಿಸ್ಕೊಳ್ತಾ ಇರಬೇಕು, ಎಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ಇಲ್ಲ ಫಿಸಿಕಲಿ ನಾವೆಲ್ಲ ಹೋಗಿ ಏನೋ ಅಲ್ಲಿ ಇರೋದು, ಅದು ಅಲ್ಲಿ ಪ್ರಮೋಟ್ ಮಾಡೋದು, ಅದೆಲ್ಲವೂ ಮ್ಯಾಟ್ರ್ ಆಗುತ್ತೆ. ಸೊ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಪ್ರಮೋಷನ್ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ದೋ ಒಂದು ಹೇಳಿದ್ದೆ ಎಲ್ಲ ಕಡೆ ಹೇಳ್ಬೇಕಪ್ಪ ಅಂತ ಅನ್ಸ್ತಾ ಇರುತ್ತೆ, ಬಟ್ ಅದೇ ನಮ್ಮ ಕೆಲಸ. Because ನಾವು ಪ್ರಾಡಕ್ಟ್ ಅಷ್ಟು ಚೆನ್ನಾಗಿ ಮಾಡಿದೀವಿ ಅಂತ ಇ- ಇರುವಾಗ ಅವ್ರು ಹೇಳ್ದಂಗೆ ಅದನ್ನ ಪ್ರಮೋಟ್ ಮಾಡದೇ ಇದ್ರೆ ಅದು ಕ್ರೈಮ್ ಆ್ಯಕ್ಚುಲಿ. ಸೊ ಅದನ್ನ ನಾವು ನಮ್ಮ ಶಕ್ತಿ ಮೀರಿ ನಾವು ಪ್ರಮೋಟ್ ಮಾಡಿದ್ರೆ ಜನಕ್ಕೆ ರೀಚ್ ಆಗುತ್ತೆ. ಆ್ಯಂಡ್ ಫಸ್ಟ್ ಡೇ ನೋಡಿದ ತಕ್ಷಣ ಜನಕ್ಕೆ ಗೊತ್ತಾಗತ್ತೆ ಇದು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ. ಸೊ ಅಲ್ಲಿ ಕರ್ಸೋದಿದೆಯಲ್ಲ ಅದು ನಮ್ಮ ಕೆಲಸ ಫಸ್ಟ್. ಅದಾದ್ಮೇಲೆ ವರ್ಡ್ ಆಫ್ ಮೌತಲ್ಲೇ ಹೋಗೋದು, ಚೆನ್ನಾಗಿದೆ ನೋಡಿ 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 ಅಂತ. ಆ್ಯಂಡ್ ಎಷ್ಟೊಂದು ಸರ್ತಿ ನೀವು ಕೇಳ್ದಂಗೆ ಅದು ಸಿನಿಮಾ ಏನೋ ಅದು ಫೇಮಸ್ ಫೇಸ್ ಆಗಿರ್ಬೋದು, ಸ್ಮಾಲ್ ಸ್ಕ್ರೀನ್ ಬಿಗ್ ಸ್ಕ್ರೀನ್ ಅವ್ರು ಆ ಫೇಮಸ್ ಅಲ್ಲದೆ ಇರ್ಬೋದು, ಅದು ಯಾವುದು ಮ್ಯಾಟ್ರೇ ಆಗಿಲ್ಲ. ಹೊಸಬ್ರು ತಂಡ ಬಂದು ಸೂಪರ್ ಹಿಟ್ ಆಗಿ ಅದು ಬ್ಲಾಕ್ ಬಸ್ಟರ್ ಹಿಟ್ಸ್ ಎಲ್ಲ ಆಗಿದೆ. ಅವ್ರು ಯಾರ ಮುಖಗಳು ಗೊತ್ತಿಲ್ಲ, ತಿಥಿ ಯಾರಿಗೆ ಗೊತ್ತಿತ್ತು, ಯಾರ ತಾತ ಯಾರಿಗೂ ಗೊತ್ತಿರ್ಲಿಲ್ಲ. ಬಟ್ ಅದು ಆ ಅಪ್ರಿಸಿಯೇಷನ್ ಮತ್ತೆ ಆ ರೀಚ್ ನೇಷನ್ ವೈಡ್ ಆಯ್ತು ಹಂಗೆ. ಸೊ ನಾವು ಅದು ಯಾ ಹೆಂಗಾಯ್ತು, ವರ್ಡ್ ಆಫ್ ಮೌತ್ ಇಂದ ಆಯ್ತು. ಅದಕ್ಕಿಂತ ಮುಂಚೆ ಏನಾಯ್ತು, ಪ್ರಮೋಟ್ ಮಾಡಿದ್ರು. ಸೊ ಅದು ನಾವು I think ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಹೆಕ್ಟಿಕ್ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ. ನನ್ನ ಟೀಮ್ ಚೆನ್ನಾಗಿದ್ದಾಗ ಹೆಕ್ಟಿಕ್ ಅನ್ಸಲ್ಲ, ಮಜಾ ಮಾಡ್ಕೊಂಡು ನಾವು ಪ್ರಮೋಟ್ ಮಾಡ್ಬಿಡ್ತೀವಿ.
ಚೆನ್ನಾಗಿದ್ದಾಗ
ಈ ಅವ್ರು ಇನ್ನೂ ಖುಷಿ ಆಗ ನೋಡಕ್ಕೂ ಚೆನ್ನಾಗಿರ್ತಾರೆ. ಸೊ ಆಗ <laughs> ಅವರು ನಮ್ಗೂ ಖುಷಿ ಆಗತ್ತೆ ಅವಾಗ ಮಾತಾಡಕ್ ಜಾಸ್ತಿ.
ಈ ಈ ಪ್ರಶ್ನೆ ನಿರೀಕ್ಷೆ ಮಾಡಿದ್ದೆ. ಅವ್ ನೆಕ್ಸ್ಟ್ ನಾನು ಹಿಂಗೆ ಹೇಳ್ಬೇಕಾಗತ್ತೆ, ಕೇಳೋರು ಹುಡುಗಿಯಾಗಿದ್ರೆ ಚೆನ್ನಾಗಿರ್ತಿತ್ತು ಅಂತ.
<laughs>
ಬರ್ತಾರೆ, ನೆಕ್ಸ್ಟ್ ಬರ್ತಾರೆ ಅವರು.
<laughs>